ನಾನು ಕರಸೇವಕ ನನ್ನನ್ನ ಬಂಧಿಸಿ ಅಭಿಯಾನದ ಕಾರ್ಯಕರ್ತರನ್ನ ವಶಕ್ಕೆ ಪಡೆದ್ರು ಪೊಲೀಸ್. ಬಿಜೆಪಿಯಿಂದ ಆರಂಭಿಸಿರುವ ನಾನು ಕರಸೇವಕ ನನ್ನನ್ನು ಕೂಡ ಬಂಧಿಸಿ ಎಂಬ ಅಭಿಯಾನದ ಅಡಿಯಲ್ಲಿ ಹೋರಾಟ ನಡೆಸಲಾಗ್ತಾ ಇದೆ. ಆ ನಿಟ್ಟಿನಲ್ಲಿ ಅಭಿಯಾನದ ಮೂಲಕ ಪ್ರತಿಭಟನೆ ನಡೆಸ್ತಾ ಇರುವಂತಹ 10ಕ್ಕೂ ಹೆಚ್ಚು ಪ್ರತಿಭಟನಾಕಾರರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಹೌದು, ಶ್ರೀಕಾಂತ್ ಪೂಜಾರಿಗೆ ಜಾಮೀನು ಸಿಕ್ಕರೂ ಕೂಡ ಹಿಂದೂ ಪರ ಸಂಘಟನೆಗಳ ಹೋರಾಟ ಮಾತ್ರ ತಣ್ಣಗಾಗಿಲ್ಲ. ಹುಬ್ಬಳ್ಳಿಯ ಶಹರ ಠಾಣೆ ಎದುರು ಮತ್ತೊಂದು ಹೋರಾಟಕ್ಕೆ ಮುನ್ನುಡಿ ಬರೆದಿದ್ದು, ಮತ್ತೊಮ್ಮೆ ಠಾಣೆ ಮುತ್ತಿಗೆ ಹಾಕುವಲ್ಲೂ ಯತ್ನಿಸಿದ್ದಾರೆ. ನಾನು ಕರಸೇವಕ ನನ್ನನ್ನು ಬಂಧಿಸಿ ಅಂತ ಘೋಷಣೆ ಕೂಗಿ ಠಾಣೆಯ ಇನ್ಸ್ಪೆಕ್ಟರ್ ಎಂಎಂ ತಹಶೀಲ್ದಾರ್ ಅಮಾನತು ಆಗಬೇಕು ಎಂಬ ಆಗ್ರಹಿಸಿದ್ದಾರೆ. ಇನ್ನು ಪ್ರತಿಭಟನೆ ನಡೆಸ್ತಾ ಇದ್ದ ಪ್ರತಿಭಟನಾಕಾರರನ್ನ ವಶಕ್ಕೆ ಪಡೆದಿರುವ ಪೊಲೀಸರು ಪರಿಸ್ಥಿತಿ ತಿಳಿಗೊಳಿಸಲು ಪ್ರಯತ್ನಿಸಿದ್ದಾರೆ. ಅಲ್ಲದೆ ಜಾಮೀನು ಮಂಜೂರಾಗಿದ್ರೂ ಕೂಡ ಹೋರಾಟ ಮಾತ್ರ ನಿಂತಿಲ್ಲ.
ನಾನು ರಾಮ ಭಕ್ತ, ನಾನು ರಾಮ ಭಕ್ತ, ನಾನು ರಾಮ ಭಕ್ತ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ನಾನು ರಾಮ ಭಕ್ತ.
ರಾಮ ಭಕ್ತರನ್ನ ಅರೆಸ್ಟ್ ಮಾಡ್ತಾ ಇದೆ karnataka ಸರ್ಕಾರಕ್ಕೆ.
ನಾನು ಸೇವಕ, ನಾನು ಸೇವಕ. ನಾನು ರಾಮ ಭಕ್ತ, ನಾನು ರಾಮ ಭಕ್ತ. ನಾನು ರಾಮ ಭಕ್ತ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ನಾನು ರಾಮ ಭಕ್ತ.
ರಾಮ ಭಕ್ತರನ್ನ ಅರೆಸ್ಟ್ ಮಾಡ್ತಾ ಇದೆ karnataka ಸರ್ಕಾರಕ್ಕೆ.
ನಾನು ನಾನು ಕರಸೇವಕ. ನಾನು ಕರಸೇವಕ. ನಾನು ಕರಸೇವಕ. ನಾನು ಕರಸೇವಕ.